ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಕನ್ನಡ ಚಿತ್ರರಂಗದ ಅತ್ಯಂತ ಪ್ರೀತಿಯ ನಟರಲ್ಲೊಬ್ಬರು. ಅವರು ಸದ್ಯದ ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್ ಎಂದೇ ಹೆಸರುವಾಸಿಯಾಗಿದ್ದರು. ಪುನೀತ್ ರಾಜ್‌ಕುಮಾರ್ ಅವರ ನೈಜ ವ್ಯಕ್ತಿತ್ವ, ಅರ್ಥಪೂರ್ಣ ಅಭಿನಯ, ಶ್ರದ್ಧೆಯ ಪೂರ್ವಕ ನೃತ್ಯ ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿದ್ದ ಧರ್ಮಾತ್ಮ ವ್ಯಕ್ತಿ. ಪುನೀತ್ ರಾಜ್‌ಕುಮಾರ್ ಜನಿಸಿದ್ದು ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರ ಮಾರ್ಚ್ ಹದಿನೇಳರಂದು ಚೆನ್ನೈನಲ್ಲಿ. ಅವರು ಕನ್ನಡದ ಕಣ್ಮಣಿ ಎಂದೇ ಹೆಸರುವಾಸಿಯಾಗಿದ್ದ ನಟ ಡಾಕ್ಟರ್ ರಾಜ್‌ಕುಮಾರ್ ಮತ್ತು ಶ್ರೀಮತಿ ಪಾರ್ವತಮ್ಮ ರಾಜ್‌ಕುಮಾರ್ ಅವರ ಮಕ್ಕಳಾಗಿದ್ದರು. ಅವರ ಪೂರ್ಣ ಹೆಸರೇ ಲೋಹಿತ್, ನಂತರದಲ್ಲಿ ಪುನೀತ್ ರಾಜ್‌ಕುಮಾರ್ ಎಂದು ಕರೆಯಲ್ಪಟ್ಟರು. ಬಾಲ್ಯದಲ್ಲಿಯೇ ಚಿತ್ರರಂಗದಲ್ಲಿ ಕಾಲಿಟ್ಟ ಪುನೀತ್ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಬಾಲನಟನಾಗಿ ಅಭಿನಯಿಸಿದರು. ಇವರ ಭಕ್ತ ಪ್ರಹ್ಲಾದ, ಬೆಟ್ಟದ ಹೂವು ಇತ್ಯಾದಿ ಚಿತ್ರಗಳಲ್ಲಿ ಅವರ ಅಭಿನಯವನ್ನು ಪ್ರೇಕ್ಷಕರು ಮನಪೂರ್ತಿ ಮೆಚ್ಚಿದರು. ಒಂದು ಸಾವಿರ ಒಂಬೈನೂರ ಎಂಬತ್ತೈದರಲ್ಲಿ ಬಿಡುಗಡೆಯಾದ ಬೆಟ್ಟದ ಹೂವು ಚಿತ್ರದಲ್ಲಿ ಅವರ ಅತ್ಯುತ್ತಮ ಅಭಿನಯಕ್ಕಾಗಿ ಅವರು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಉತ್ತಮ ಬಾಲನಟ ಎಂಬ ವಿಭಾಗದಲ್ಲಿ ಪಡೆದರು. ಇದು ಅವರ ಬಾಲನಟನಿಗೆ ಉಸಿರಾದ ಗೌರವದ ಅರ್ಪಣೆಯಾಯಿತು. ಎರಡು ಸಾವಿರ ಎರಡರಲ್ಲಿ ಬಿಡುಗಡೆಯಾದ ಅಪ್ಪು ಚಿತ್ರವು ಪುನೀತ್ ಅವರನ್ನು ನಾಯಕ ನಟರಾಗಿ ಪರಿಚಯಿಸಿದ ಮೊದಲ ಚಿತ್ರ. ಈ ಚಿತ್ರದಲ್ಲಿ ಇವರು ತೋರಿಸಿದ ಪವರ್ ಪ್ಯಾಕ್ ಅಭಿನಯ, ಡ್ಯಾನ್ಸ್ ಮತ್ತು ಸಾಹಸ ದೃಶ್ಯಗಳು ಕನ್ನಡ ಚಿತ್ರರಂಗದಲ್ಲಿ ನೂತನ ಧಾರೆ. ಈ ಚಿತ್ರವು ಯುವ ಸಮೂಹದಲ್ಲಿ ಅವರ ಫ್ಯಾನ್ ಫಾಲೋಯಿಂಗ್ಗೆ ಪ್ರಾರಂಭವಾಯಿತು. ಇದಾದ ನಂತರ ಅವರು ಅಭಿ, ವೀರ ಕನ್ನಡಿಗ, ಅಜಯ್, ಮೌರ್ಯ, ರಾಜ್, ವಂಶಿ, ಮಿಲನ, ಜಾಕಿ, ಹುಡುಗರು, ಪವರ್, ಚಕ್ರವ್ಯೂಹ, ರಣವಿಕ್ರಮ, ರಾಜ್ಕುಮಾರ, ದೊಡ್ಡಮನೆ ಹುಡುಗ ಮುಂತಾದ ಅನೇಕ ಹಿಟ್ ಚಿತ್ರಗಳಲ್ಲಿ ನಟಿಸಿ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ವಿಭಿನ್ನ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾದರು. ಅಭಿನಯದ ಜೊತೆಗೆ ಪುನೀತ್ ರಾಜ್‌ಕುಮಾರ್ ಉತ್ತಮ ಗಾಯಕರಾಗಿಯೂ ಗುರುತಿಸಿಕೊಂಡಿದ್ದರು. ಅವರ ಹಾಡುಗಳು ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರಿಗೂ ಇಷ್ಟವಾದವು. ಅವರು ಹಾಡಿದ ತಾಲಿಬನ್ ಅಲ್ಲ ಅಲ್ಲ, ಹೊಸ ಗಾನಬಜಾನ ಮುಂತಾದ ಅನೇಕ ಹಾಡುಗಳು ಹಿಟ್ ಆದವು. ನಟನೆಯ ಜೊತೆಗೆ ಗಾಯನದಲ್ಲಿ ತೊಡಗಿಕೊಂಡು ಅವರು ತಮ್ಮಲ್ಲಿನ ಬಹುಮುಖ ಪ್ರತಿಭೆಯನ್ನು ವಿಶ್ವಕ್ಕೆ ತೋರಿಸಿದರು. ಪುನೀತ್ ರಾಜ್‌ಕುಮಾರ್ ಅವರ ವ್ಯಕ್ತಿತ್ವದ ಮತ್ತೊಂದು ಮಹತ್ವದ ಅಂಶವೆಂದರೆ ಅವರ ಸಮಾಜ ಸೇವಾ ಚಟುವಟಿಕೆಗಳು. ಅವರು ಅನೇಕ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮಾಡಿದರು. ಅನಾಥಾಲಯಗಳಿಗೆ, ಗೃಹಿಣಿಯರಿಗೆ, ವಿದ್ಯಾರ್ಥಿಗಳಿಗೆ, ಹಿರಿಯ ನಾಗರಿಕರಿಗೆ ಸಾಕಷ್ಟು ಆರ್ಥಿಕ ಸಹಾಯ ನೀಡಿದರು. ಅವರು ಶಕ್ತಿಧಾಮ, ವಿದ್ಯಾಸಿರಿ, ಅಶಕ್ತ ಮಕ್ಕಳ ಸಹಾಯನಿಧಿ ಮುಂತಾದ ಹಲವಾರು ಯೋಜನೆಗಳಿಗೆ ತಮ್ಮದೇ ಆದ ಹೆಸರಿನಲ್ಲಿ ನೆರವಿನ ಹಸ್ತ ನೀಡಿದರು. ಅವರ ಅತ್ಯಂತ ಮಹತ್ವದ ಸಮಾಜಮುಖಿ ನಿರ್ಧಾರವೆಂದರೆ ನೇತ್ರದಾನ. ಅವರು ಇಹಲೋಕ ತ್ಯಜಿಸಿದ ಬಳಿಕ ತನ್ನ ಕಣ್ಣುಗಳು ಮತ್ತೊಬ್ಬರ ಬೆಳಕು ಕಾಣಬೇಕೆಂದು ನೋಂದಾಯಿಸಿಕೊಂಡಿದ್ದರು. ಅವರ ನಿಧನದ ಬಳಿಕ ಅವರು ಕೊಟ್ಟ ದಾನದಿಂದ ಇಬ್ಬರಿಗೆ ದೃಷ್ಟಿಯ ಬೆಳಕು ಒದಗಿಸಿತು. ಇದು ಅವರ ಮಾನವೀಯತೆಯ ಶ್ರೇಷ್ಠತೆ ಮತ್ತು ನಿಜವಾದ ನೈತಿಕ ಮೌಲ್ಯಗಳ ಪ್ರತೀಕವಾಗಿದೆ. ಪುನೀತ್ ರಾಜ್‌ಕುಮಾರ್ ಟಿವಿ ಪ್ರೇಕ್ಷಕರಿಗೂ ಪರಿಚಿತ ಮುಖ.
ಅವರು ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮವನ್ನು ನಿರ್ವಹಿಸಿ ಜನಪ್ರಿಯತೆ ಗಳಿಸಿದ್ದರು. ಎರಡು ಸಾವಿರ ಇಪ್ಪತ್ತೊಂದರ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಹೃದಯಾಘಾತದಿಂದ ಪುನೀತ್ ರಾಜ್‌ಕುಮಾರ್ ಅವರ ನಿಧನವು ಕನ್ನಡ ನಾಡಿಗೆ ಅಪಾರ ನಷ್ಟವಾಯಿತು. ಅವರು ಕೇವಲ ನಲವತ್ತಾರು ವರ್ಷಗಳಿಗಷ್ಟೇ ಜೀವಿತವಿರಲೆಂದು ನಾವು ನಿರಾಶೆಯಾಗಬೇಕಾಯಿತು. ಅವರು ಅಕಾಲದಲ್ಲಿ ಇಹಲೋಕ ತ್ಯಜಿಸಿದರೂ ಅವರ ನೆನಪು, ಸಿನಿಮಾಗಳು, ಹಾಡುಗಳು, ಸಮಾಜ ಸೇವೆಗಳು ಸದಾ ಜೀವಂತವಾಗಿವೆ. ಅವರ ನಿಧನದ ನಂತರ ಕರ್ನಾಟಕ ಸರ್ಕಾರವು ಅವರನ್ನು ಕರ್ನಾಟಕ ರತ್ನ ಪ್ರಶಸ್ತಿಗೆ ಭಾಜನರಾಗಿ ಘೋಷಿಸಿತು. ಇವರು ಈ ಪ್ರಶಸ್ತಿಗೆ ಪಾತ್ರರಾದ ಎರಡನೇ ವ್ಯಕ್ತಿ. ಅವರ ಸಾಧನೆಗಳಿಗೆ ಭಾರತ ಸರ್ಕಾರದಿಂದ ಪದ್ಮಭೂಷಣ ಪ್ರಶಸ್ತಿಯ ಕುರಿತು ಪ್ರಸ್ತಾಪಗಳು ಕೇಳಿಬಂದವು. ಕನ್ನಡಿಗರು ಮಾತ್ರವಲ್ಲದೆ ಇಡೀ ಭಾರತೀಯ ಸಿನಿರಸಿಕರು, ಇತರ ಭಾಷಾ ನಟರು, ಅಭಿಮಾನಿಗಳು ಪುನೀತ್ ಅವರನ್ನು ನಿಜವಾದ ಮನುಷ್ಯ, ಕಲಾವಿದ ಮತ್ತು ಪ್ರೇರಣಾದಾಯಕ ವ್ಯಕ್ತಿಯಾಗಿ ನಮನ ಸಲ್ಲಿಸಿದರು. ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಎಂದರೆ ಕೇವಲ ನಟ ಅಲ್ಲ, ಅವರು ನಿಜವಾದ ಮಾನವೀಯತೆಯ ಪ್ರತೀಕ. ಕನ್ನಡ ಚಿತ್ರರಂಗ, ಸಂಗೀತ ಲೋಕ, ಸಮಾಜ ಸೇವೆ ಹಾಗೂ ಟಿವಿ ಮಾಧ್ಯಮಗಳಲ್ಲಿ ತಮ್ಮ ಶ್ರೇಷ್ಠ ಸನ್ನಿಧಿಯನ್ನು ಬಿತ್ತರಿಸಿದ ಪುನೀತ್ ಅನೇಕ ಪೀಳಿಗೆಯವರಿಗೆ ಪ್ರೇರಣೆಯಾದ ವ್ಯಕ್ತಿತ್ವ. ಅವರ ಜೀವನ ಶೈಲಿ, ನಿಷ್ಠೆ, ಶುದ್ಧತೆ, ಸರಳತೆ ಎಲ್ಲರಿಗೂ ಮಾದರಿಯಾಗಿವೆ. ಅವರು ಬಿಟ್ಟಿದ್ದ ನದಿಯ ಹಾದಿಯಂತಿರುವ ಪ್ರೀತಿಯ ಹಾದಿಯಲ್ಲಿ ಸಾವಿರಾರು ಮಂದಿ ಬದುಕುವ ಪ್ರೇರಣೆಯನ್ನು ಪಡೆಯುತ್ತಿದ್ದಾರೆ.